ಮಿಸ್ಟರ್ ಕುಮಾರಸ್ವಾಮಿ, ನೀನು ಚುನಾವಣೆಯಲ್ಲಿ ಗೆಲ್ಲಲ್ಲ, ನೀನು ಸುಳ್ಳುಗಾರ, ವಿಷಾದ ತಪ್ಪಾಯಿತು, ಡ್ರಾಮಾ ಬೇಡ. ಏಕವಚನದಲ್ಲಿ ಎಚ್ ಡಿಕೆ ವಿರುದ್ಧ ಡಿಕೆಶಿ ವಾಗ್ದಾಳಿ. ಏಪ್ರಿಲ್ ಇಪ್ಪತ್ತರಂದು ಬೆಂಗಳೂರಲ್ಲಿ ಮೋದಿ ಅಬ್ಬರ, ಅರಮನೆ ಮೈದಾನದಲ್ಲಿ ಬೃಹತ್ ಸಮಾವೇಶ, ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ. ಲೋಕ ಅಖಾಡದಲ್ಲಿ ಘಟಾನುಘಟಿಗಳ ನಾಮಿನೇಷನ್, ಮೂರು ರಾಜಕೀಯ ಪಕ್ಷಗಳಿಂದ ಶಕ್ತಿ ಪ್ರದರ್ಶನ. ಶೆಟ್ಟರ್, ಅಣ್ಣಾ ಸಾಹೇಬ್ ಜೊಲ್ಲೆ, ಗೀತಕ್ಕ ಹೊರಟ್ಟಿ ಉಮೇದುವಾರಿಕೆ. ಇಂದಿನಿಂದ ಐತಿಹಾಸಿಕ ಬೆಂಗಳೂರು ಕರಗ ಮಹೋತ್ಸವ, ಹದಿಮೂರನೇ ಬಾರಿ ಜ್ಞಾನೇಂದ್ರಗೆ ಕರಗ ಹೊರುವ ಜವಾಬ್ದಾರಿ. ಏಪ್ರಿಲ್ ಇಪ್ಪತ್ತೈದಕ್ಕೆ ಕೊನೆಯ ದಿನದ ವಸಂತೋತ್ಸವದ ಧ್ವಜಾರೋಹಣ. ಬಲಿಷ್ಠ ಎಸ್ಆರ್ಎಚ್ ವಿರುದ್ಧ ಆರ್ಸಿಬಿ ಸೆಣಸಾಟ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮದಗಜಗಳ ಕಾಳಗ. ಮ್ಯಾಕ್ಸ್ವೆಲ್ಗೆ ಗಾಯ, ಮತ್ತೆ ಗ್ರೀನ್ಗೆ ಅವಕಾಶ ಸಾಧ್ಯತೆ.